ನಮಸ್ಕಾರ ಎಲ್ಲರಿಗೂ, welcome to BN GROW. This is Charan. ನಮ್ಮ ಅನಾಲಿಸಿಸ್ ಏನಿತ್ತು, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಓಕೆ, ಪ್ಲಸ್ ಇವತ್ತು ನಮ್ಮ PNL ನೋಡೋಣ. ಒಂದ್ಸಲಿ ಟೆಲಿಗ್ರಾಮ್ ಓಪನ್ ಮಾಡಿ ತೋರಿಸ್ತೀನಿ, ನೋಡ್ಕೊಳ್ಳಿ, ಕ್ಲಿಯರಾಗಿ ಗೊತ್ತಾಗುತ್ತೆ. ಲೆವೆಲ್ಸ್ ನೆನ್ಪಿಟ್ಕೊಳ್ಳಿ, ಇದು ನೋಡ್ಕೋಬೋದು ನೀವು. ಇವತ್ತು ಇಲ್ಲಿಂದ ಆಗಸ್ಟ್ 18th, okay, ಇಲ್ಲಿಂದ ನೋಡ್ಕೊಳ್ಳಿ ನೀವು ಗುಡ್ ಮಾರ್ನಿಂಗ್ ಅಂತ. ಇದು ಸ್ಟೂಡೆಂಟ್ ಫೀಡ್ಬ್ಯಾಕ್. ಓಕೆ, ಯಾಕಂದರೆ ಇವರು ಒಂದು ವರ್ಷ ಪ್ಯಾಕೇಜ್ ಅಂದರೆ ಹೋದ ವರ್ಷ ನಮ್ಮ ಸಾರ್ ಬರ್ತ್ಡೇಗೆ ಒಂದು ಆಫರ್ ಅಂತ ಇಟ್ಟಿದ್ವಿ, ಆ ಆಫರಲ್ಲಿ ಜಾಯ್ನ್ ಆಗಿದ್ದರು. 13,000ಕ್ಕೆ ಒಂದು ವರ್ಷ, 13,000 ಒಂದು ವರ್ಷ ಇತ್ತಿದ್ದು. ಅವ್ರದ್ದು ಮೊನ್ನೆಗೆ ಕಂಪ್ಲೀಟ್ ಆಗಿದೆ, ಅದ್ರದ್ದು ಫೀಡ್ಬ್ಯಾಕ್. ಈ ಸಾರ್ ಒಬ್ಬರು, ಆಮೇಲೆ ಇನ್ನೊಂದು ಸಾರ್ ಇದ್ದಾರೆ, ಇವರು ಹೈದರಾಬಾದಿಂದ ಒಬ್ಬರು ಜಾಯ್ನ್ ಆಗಿದ್ದರು, ಅವ್ರದ್ದು ಕೂಡ ಸೇಮ್. ಓಕೆ, ಅವರು ಒಂದು ವರ್ಷಕ್ಕೆ ಜಾಯ್ನ್ ಆಗಿದ್ದರು, ಕಂಪ್ಲೀಟ್ ಆಗಿದೆ. ಅದ್ರ ಫೀಡ್ಬ್ಯಾಕ್ ನೀವು ಓದ್ಕೋಬೋದು. ಒಂದು ವರ್ಷ ಸರ್ವಿಸ್ ಕೊಟ್ಟಿದ್ದೀವಿ ಅವ್ರಿಗೆ. ಓಕೆ, ಅದಾದಮೇಲೆ ಇಲ್ಲಿ ನೋಡಿ, ಬಿಫೋರ್ ಮಾರ್ಕೆಟ್ ಅಂದರೆ ಮಾರ್ಕೆಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ 8:40ಕ್ಕೆ ನಾನು CE by ಮಾಡ್ತೀನಿ, ಫಸ್ಟ್ ಕ್ಯಾಂಡಲಿಂದ ಮಾರ್ಕೆಟ್ ಮೇಲೆ ಹೋಗುತ್ತೆ, ಅಂದರೆ ಓಪನ್ ಆಗಿದ ತಕ್ಷಣ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಹಾಕಿದ್ದೆ. ಇಲ್ಲಿ ನೋಡ್ಕೋಬೋದು ನೀವು, ಬಿಫೋರ್ ಮಾರ್ಕೆಟ್ ಅಪ್ಡೇಟ್ ಮಾಡಿದ್ದು ಶಾರ್ಪ್ 9:15 AMಗೆ CE by ಮಾಡ್ತೀವಿ ಅಂತ. ಅದಾದಮೇಲೆ ಬೈ ಮಾಡಿದ್ದೀನಿ ಕೂಡ ನಾನು. ನೀವು ನೋಡ್ಕೊಳ್ಳಿ, 9:15 ಅಂದರೆ ಇಲ್ಲಿ 9:17 ಆಗಿದೆ. ಓಪನ್ ಆಗಿದ ತಕ್ಷಣ ಬೈ ಮಾಡಿದ್ದೀನಿ ನಾನು. ಕ್ವಾಂಟಿಟಿ ಬಂದು 3750 ಕ್ವಾಂಟಿಟಿ. ಓಕೆ, ಬೈ ಮಾಡಿದ್ದೀನಿ. ಇದು ಎಲ್ಲವರೆಗೂ ಹೋಗಿದೆ ನೋಡ್ಕೊಳ್ಳಿ. ನಾನಿಲ್ಲಿ ಮೈನಸ್ಸಿಂದ 0.90 ರೂಪಾಯಿಂದ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಇದೆಲ್ಲ ರನ್ನಿಂಗ್ ನೀವು ನೋಡ್ಕೋಬೋದು. ಓಕೆ, ಅದಾದಮೇಲೆ ಇವತ್ತಿನ ಲೆವೆಲ್ಸ್ ಕೂಡ ಹಾಕಿದ್ದೀವಿ ನಾವು. ಈ ಲೆವೆಲ್ಸ್ ನೋಡ್ಕೊಳ್ಳಿ, ಇಲ್ಲಿ ನೆನ್ಪಿಟ್ಕೊಳ್ಳಿ, 55,652, ಅದು ಬಿಫೋರ್ ಮಾರ್ಕೆಟ್ 9:13ಗೆ ಅಪ್ಡೇಟ್ ಮಾಡಿರೋದು, ಅದು ನೋಡ್ಕೊಳ್ಳಿ. ಓಕೆ, ಈ OTM ಅನ್ನೋದು 20,000 ಪ್ಲಸ್ ಆಗಿದೆ, ಅದೇ ತಮ್ಲೇನ್ ಹಾಕಿರೋದು ಕೂಡ. ಆಮೇಲೆ 9:15 ಶಾರ್ಪ್ ಬೈ ಮಾಡ್ತೀವಿ ಅಂತ ಹೇಳಿದ್ವಿ, ಇದು ರಿಸಲ್ಟ್. 9:15 ಎಲ್ಲಿ ಓಪನ್ ಆಗಿರೋದು, ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ನೋಡಿ. ಆಲ್ಮೋಸ್ಟ್ ನಿಫ್ಟಿಯಲ್ಲಿ 150 ಪಾಯಿಂಟ್ಸ್, 140 ಪಾಯಿಂಟ್ಸ್ ನಿಫ್ಟಿಯಲ್ಲಿ ಮೇಲೆ ಹೋಗಿದೆ. ಓಕೆ, ಇದೆಲ್ಲ ಅದಕ್ಕೆ ಸಂಬಂಧಪಟ್ಟಿದ್ದು. ಅದಾದಮೇಲೆ ಅದ್ರದ್ದು ಸ್ಕ್ರೀನ್ಶಾಟ್ಸ್ ಪ್ಲಸ್ ಇನ್ನೊಂದು, ಇವತ್ತು ಲಾಸ್ಟ್ ಟೈಮ್ ಒಂದು 3 ಮಂತ್ಸ್ ಬ್ಯಾಕ್ ಈ ಥರ ಒಂದು ರಿಜಿಸ್ಟರ್ ಫಸ್ಟ್ ಪೇಜ್ ಅಪ್ಲೋಡ್ ಮಾಡಿದ್ದೆ, ಅದು ಕಂಪ್ಲೀಟ್ ಆಯಿತು. ಅದು ಕಂಪ್ಲೀಟ್ ಆಗೋಷ್ಟರೊಳಗಡೆ 2.2 CR ಆಗಿತ್ತು. ಸ್ಕ್ರೀನ್ಶಾಟ್ನ ಕೌಂಟ್ ಮಾಡಿದರೆ ಆ ಬುಕ್ ಇನ್ನೂ ಹಂಗೆ ಇದೆ ವಿತ್ ಸ್ಟೂಡೆಂಟ್ ಸಿಗ್ನೇಚರ್ ಸಮೇತ. ಇವತ್ತು ಮತ್ತೆ ಇವತ್ತು ಹೊಸ ಬುಕ್ ಓಪನ್. ಓಕೆ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಆಫೀಸ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಇವತ್ತಿನ ಫಸ್ಟ್ ಪೇಜ್ ಇದು. ಫಸ್ಟ್ ಪೇಜಲ್ಲಿ ಇಷ್ಟು ಪ್ರಾಫಿಟ್ಸು ಸ್ಕ್ರೀನ್ಶಾಟ್ಗೆ ಇಲ್ಲೇ ಇದ್ದಾವೆ. ಈ ಸ್ಕ್ರೀನ್ಶಾಟ್ಗಳೆಲ್ಲ ಆ್ಯಡ್ ಮಾಡಿದರೆ ಬಂದಿರೋ ಪ್ರಾಫಿಟ್ ಇಲ್ಲಿರುತ್ತೆ, ಅದ್ರಲ್ಲಿ ಬರೆದಿರ್ತೀವಿ. ಅದರಲ್ಲಿ ಬರೆದು ಅವ್ರ ಸಿಗ್ನೇಚರ್ ಕೂಡ ಹಾಕ್ಸಿರ್ತೀವಿ. ಯಾರ್ಯಾರು ಮಾಡಿದವ್ರ ಸಿಗ್ನೇಚರ್ ಕೂಡ ಹಾಕ್ಸಿರ್ತೀವಿ. ಯಾರು ಆನ್ಲೈನಲ್ಲಿ ಇರ್ತಾರೆ ಅವ್ರದ್ದು ನಾವೇ ಬರೆದಿರ್ತೀವಿ. ಇಲ್ಲಿ ಅವ್ರ ಸ್ಕ್ರೀನ್ಶಾಟ್ ಬಂದಿರುತ್ತಲ್ಲ, ಅದು ಎಲ್ಲರಿಗೂ ಕಳಿಸಿ ಅದೇ ಸ್ಕ್ರೀನ್ಶಾಟ್ನ ಇಲ್ಲಿ ನಾವು ಅವ್ರ ಹೆಸರು ಬರೆದಿರ್ತೀವಿ, ಎಷ್ಟು ಪ್ರಾಫಿಟ್ ಅಂತ. ಅದಿದು ಟೋಟಲ್ 1,11,000 1,13,691 ರೂಪಾಯಿ ಇವತ್ತು. ಓಕೆ, ಇವತ್ತು ಏನು ಕಾಲ್ ಕೊಟ್ಟಿದೆ? Nifty CE call, OTM before market OTM ಎರಡೂ ಪಾಸ್ ಆಗಿದ್ದಾವೆ. ಅದ್ರದ್ದು ಸ್ಕ್ರೀನ್ಶಾಟ್ಗಳು. ಓಕೆ, ಇವಾಗ ಲೆವೆಲ್ಸ್ ನೋಡ್ಕೋಬೇಕಲ್ಲ, ಹೆಂಗೆ ವರ್ಕ್ ಇದೆ ಲೆವೆಲ್ಸ್ ನೋಡಿ. ಎಲ್ಲಿತ್ತು ಲೆವೆಲ್ ಸ್ಕ್ರೀನ್ಶಾಟ್? ಇಲ್ಲಿತ್ತು. ಈ ನಂಬರ್ ಎಷ್ಟಿದೆ ನೆನ್ಪಿಟ್ಕೊಳ್ಳಿ, 55,652 ಸಪೋರ್ಟ್ ಅಂತ ಹಾಕಿಟ್ಟಿದ್ದೀನಿ. ಬೆಳಿಗ್ಗೆ ಬಿಫೋರ್ ಮಾರ್ಕೆಟ್ ಅಪ್ಡೇಟ್ ಮಾಡಿದ್ದೀನಿ. ಇವಾಗ ನೀವು ಮಾರ್ಕೆಟಲ್ಲಿ ಬಂದು ನೋಡಿದ್ರೆ 55,652. This is the result. Okay, ನೀವು ಎಷ್ಟಾದರೂ ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಎಕ್ಸಾಕ್ಟ್ ಅಲ್ಲಿಗೆ ಬಂದು ಟಚ್ ಆಗಿದ ತಕ್ಷಣ ಅಲ್ಲಿಂದ ಮಾರ್ಕೆಟ್ ಮೇಲೆ ಬಂದಿದೆ. ನಾವು ಇದರಲ್ಲಿ CE ಕೂಡ ಮಾಡಿದ್ದೀವಿ. ಓಕೆ, CE ಮಾಡಿ ಅದ್ರದ್ದು ಪ್ರಾಫಿಟ್ ಸ್ಕ್ರೀನ್ಶಾಟ್ ಕೂಡ ಇಲ್ಲಿರುತ್ತೆ, ನೀವು ನೋಡ್ಕೋಬೋದು, ಇಲ್ಲಿರುತ್ತೆ. ಒಂದು ಮೇಡಮ್ದು ಡೇಟು, ಎರಡನೇ ದಿವಸ ಪ್ರಾಫಿಟ್ ಇಲ್ಲಿರುತ್ತೆ ನೋಡಿ, 3,300. ಇಲ್ಲಿ CE ಕೂಡ ಮಾಡಿದ್ದೀವಿ ನಾವು. ಓಕೆ ಓಕೆ ಡನ್. ಇದು ನಮ್ಮ ಅನಾಲಿಸಿಸ್, ನಮ್ಮ ಲೆವೆಲ್ಸು ವರ್ಕ್ ಆಗಿರೋ ವಿಧಾನ. ಪ್ಲಸ್ ಇನ್ನೊಂದು ನೋಡ್ಕೊಳ್ಳಿ, ಕಾಲ್ಸ್ ಗ್ರೂಪ್ ಜಾಯ್ನ್ ಆಗಿ ನಮ್ಮ ಸಾರ್ ಬರ್ತ್ಡೇ ಇತ್ತು 15th, my sir birthday 15th. ಆವತ್ತು ನಾನು ಔಟ್ ಆಫ್ ಸ್ಟೇಷನ್, ಅದು ನಿಮಗೇನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸಾರ್ ಬರ್ತ್ಡೇ ಸ್ಪೆಷಲ್, ಯಾರಾದರೂ ಕಾಲ್ಸ್ ಗ್ರೂಪ್ಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಆಫೀಸ್ ನಂಬರ್ಗೆ ಕಾಲ್ ಮಾಡಿ. ಒಂದು ವರ್ಷದ ಪ್ಯಾಕೇಜ್ ಆಲ್ರೆಡಿ ಲಾಸ್ಟ್ ಇಯರ್ ಮಾಡ್ಕೊಂಡವ್ರು ಮತ್ತೆ ರಿನ್ಯೂವಲ್ ಆಗಿದ್ದಾರೆ. ಇನ್ನೊಂದು 3 ಜನ, 5 ಮೆಂಬರ್ಸ್, 5 ಸೀಟ್, ಇನ್ನೊಂದು 3 ಜನ ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. ಒಂದು ವರ್ಷದ ಕಾಲ್ಸ್ ಗ್ರೂಪ್ ಆಫರಲ್ಲಿರುತ್ತೆ. ಮಂತ್ಲಿ ಮಂತ್ಲಿ ತೊಗೊಂಡ್ರೆ ಜಾಸ್ತಿ, ಇದು ಕಡಿಮೆ ಇರುತ್ತೆ. ಒಂದ್ಸಲಿ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಕೇಳ್ಕೊಳ್ಳಿ, ಇಲ್ಲಾಂದ್ರೆ no problem. Okay okay done. ಇವಾಗ ನಾಳೆ ಏನು ಮಾಡಬೇಕು? ನಾಳೆ ತುಂಬ ಸಿಂಪಲ್ ನೋಡ್ಕೊಳ್ಳಿ. ಈ ರೆಸಿಸ್ಟೆನ್ಸ್ ಇಲ್ಲಿ ಇಟ್ಕೊಳ್ಳಿ, ಇದರ ಹೈ ಮೇಲೆ, ಇದ್ರ ಮೇಲೆ ಒಂದು ಲೈನ್ ಇಟ್ಕೊಳ್ಳಿ. ಓಕೆ, ನಾನು ನಾಳೆ ಇದ್ರ ಕೆಳಗಡೆ ಬಂದರೆ 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ರೀಟ್ರೇಸ್ ಮಾಡಿ ಲೋ ಬ್ರೇಕ್ ಆದರೆ ಈ ಗ್ಯಾಪ್ ಅಪ್ ಓಪನ್ ಆಗಿದೆಯಲ್ಲ, ಗ್ಯಾಪ್ ಫಿಲ್ಲಿಂಗೋಸ್ಕರ ನಾನು 50% ಕ್ವಾಂಟಿಟಿಯಲ್ಲಿ PE plan ಮಾಡ್ತೀನಿ. PE 50% quantity ಅಷ್ಟೇ, ಇದ್ರ ಕೆಳಗಡೆ. Okay, or market flat open ಆಗಿ ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಅದ್ರ ಹೈ ಕ್ರಾಸ್ ಆಗುವಾಗ CE plan ಮಾಡ್ತೀನಿ ಈ ಡೇ ಹೈವರೆಗೂ. ಓಕೆ, ಇದ್ರ ಒಳಗಡೆ ನಾನು ಯಾವುದೇ ರೀತಿಯ ಟ್ರೇಡ್ ಮಾಡಲ್ಲ. ಇದು bank Nifty levels. Nifty ನಿಫ್ಟಿ ನೋಡ್ಕೊಳ್ಳಿ, ಲೆವೆಲ್ಸ್ ಹೆಂಗೆ ವರ್ಕ್ ಅದಾವ ತೋರಿಸ್ತೀನಿ ನಾನು, ಬೆಳಗ್ಗೆ ಅಪ್ಲೋಡ್ ಮಾಡಿರೋದು. ಓಕೆ, ಇಲ್ಲಿ ನೋಡಿ, ಎಕ್ಸಾಕ್ಟ್ ಇದೇ ಲೆವೆಲ್ಗೆ ಬಂದು ಪಿನ್ ಟು ಪಿನ್ ರೆಸ್ಪೆಕ್ಟ್ ಮಾಡಿ ಇಲ್ಲಿಂದ ಬೌನ್ಸ್ ಆಗಿ ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ ಆಯಿತು. ಅದಾದಮೇಲೆ ಒನ್ಸ್ ನಮ್ಮ ಸಪೋರ್ಟ್ ಬ್ರೇಕ್ ಆದರೆ ರೆಸಿಸ್ಟೆನ್ಸ್ ಆಗೋಗುತ್ತೆ. ಇದು ನೋಡಿ, ಬ್ರೇಕ್ ಮಾಡಿ ಅದಕ್ಕೆ ರೀಟ್ರೇಸ್ ಮಾಡಿ ಫಾಲ್ ಆಯಿತು, ಮತ್ತೆ ಹೋಗಿ ಅಲ್ಲಿಗೆ ಹೋಗಿ ವಾಪಸ್ ಬಂತು. ಆಮೇಲೆ ಫುಲ್ ಡೇ ಅದೇ ಲೆವೆಲ್ಗೆ ರೆಸ್ಪೆಕ್ಟ್ ಮಾಡ್ತಾನೆ ಇದೆ, ಅದ್ರ ಮೇಲೆ ಹೋಗಿಲ್ಲ. ಓಕೆ, ನಾವು ಇವತ್ತಿಲ್ಲಿ ಸಿ, ಇಲ್ಲಿ ಪಿ, ಇಲ್ಲಿ ಸಿ ಇಷ್ಟು ಮಾಡಿದ್ವಿ. ಇದು ಮೂಮೆಂಟಮ್ ಬರುವಾಗಲೇ ಆಫ್ಲೈನ್ ಅಪ್ಡೇಟ್ ಮಾಡಿದ್ದೀನಿ, ಆಫ್ಲೈನ್ ಆನ್ಲೈನ್ ಕೂಡ ರೆಸಿಸ್ಟೆನ್ಸ್ ಬ್ರೇಕ್ ಆಗಲ್ಲ, ಬುಕ್ ಮಾಡ್ಕೊಳ್ಳಿ ಅಂತ ಈ ಮೂಮೆಂಟಮ್ನ ಕ್ಯಾಪ್ಚರ್ ಮಾಡಿದ್ವಿ. ಓಕೆ, ಇದು ಇವತ್ತು ನಮ್ಮ ನಿಫ್ಟಿ ವರ್ಕ್ ಆಗಿರೋ ವಿಧಾನ. ನಾಳೆ ನಿಫ್ಟಿ ಏನು ಮಾಡಬೇಕು? ನಾಳೆ ನಿಫ್ಟಿ ನೋಡ್ಕೊಳ್ಳಿ, ಇದ್ರ ಕೆಳಗಡೆ 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಲೋ ಬ್ರೇಕ್ ಆಗುವಾಗ 50% ಕ್ವಾಂಟಿಟಿ ಅಷ್ಟೇ ಸೆಲ್ಲಿಂಗ್ ಪ್ಲಾನ್ ಮಾಡ್ತೀನಿ. ಯಾಕಂದರೆ ಇದು ಸೆಂಟ್ರಲ್ ಕೂಡ ಯೂಟರ್ನ್ ಆಗೋ ಚಾನ್ಸಸ್ ಇರುತ್ತೆ. 50% ಆರ್ ಗ್ಯಾಪ್ ಡೌನ್ ಓಪನ್ ಆದರೆ ಓಪನ್ ಆಗಿರೋ ಕ್ಯಾಂಡಲ್ ಲೋ ಬ್ರೇಕ್ ಆಗುವಾಗ ನಾನು ಸೆಲ್ಲಿಂಗ್ ಪ್ಲಾನ್ ಮಾಡ್ತೀನಿ. ಬೈಯಿಂಗ್ ಮಾಡಬೇಕಂದ್ರೆ ಬ್ಯಾಂಕ್ ನಿಫ್ಟಿಯಲ್ಲೇ ಮಾಡ್ತೀನಿ. ಓಕೆ, ಇದು ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ no problem, because this is all only educational purpose. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದನ್ನು ನೋಡ್ಕೊಂಡು ನೀವು ಬೈ ಸೆಲ್ ಮಾಡಿಕೊಂಡ್ರೆ ನಮ್ಗೆ ಸಂಬಂಧ ಇಲ್ಲ. ಓಕೆ, ಎಜುಕೇಷನಲ್ ಪರ್ಪಸ್ ಆಗೇ ತಗೊಳ್ಳಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲೊಂದು ನಂಬರ್ ಬರ್ತದೆ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಆಫ್ಲೈನ್, ಆನ್ಲೈನ್ ಆ್ಯಂಡ್ ನಮ್ಮ ಸಾರ್ ಬರ್ತ್ಡೇ ಸ್ಪೆಷಲ್ 3 ಸೀಟ್ಸ್, 3 ಸೀಟ್ಸ್. ಇದಕ್ಕೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕೂಡ ಕೇಳ್ಕೊಳ್ಳಿ ಈ ನಂಬರ್ಗೆ. ಓಕೆ, ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಬೇಕಂದ್ರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರ್ತದೆ, ಜಾಯ್ನ್ ಆಗಿ. ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀವಿ. Thank you very much. ನಾಳೆ ಸಿಗೋಣ. ಬಾಯ್.